ವಿದ್ಯುತ್ ಪ್ರವಾಹದ ಶಾಖೋತ್ಪನ್ನ ಪರಿಣಾಮ ಉಂಟು ಮಾಡುವಂತ ಪ್ರಯೋಗ ಇದು. ವಿದ್ಯುತ್ ಪ್ರವಾಹದ ಶಾಖೋತ್ಪನ್ನ ಪರಿಣಾಮ ಉಂಟು ಮಾಡ್ಬೇಕಾಗಿತ್ತಂದ್ರೆ ಇಲ್ಲಿ ಯಾವ ತಂತಿನ ಹಾಕೈತೆ ಅಂದ್ರೆ ನಾವು ನೈಕ್ರೋಮ್ ತಂತಿನ ಬಳಸಿವಿ. ಯಾಕೆ ನೈಕ್ರೋಮ್ ತಂತಿನ ಬಳಸಿವಿ? ಅದು ಜಾಸ್ತಿ ರೋಧನ ಉಂಟು ಮಾಡ್ತದೆ. ಜಾಸ್ತಿ ರೋಧನ ಉಂಟು ಮಾಡೋದ್ರಿಂದ ಈಗ ಇಲ್ಲಿಂದ ಬ್ಯಾಟ್ರಿಯಿಂದ ಏನ್ ಮಾಡಿದ್ವಿ ನಾವು, ಅದಕ್ಕೆ ವಿದ್ಯುತ್ ಪ್ರವಾಹ ಮಾಡಕತ್ತೀವಿ. ಅಂದ್ರೆ ವಿದ್ಯುತ್ ಕನೆಕ್ಷನ್ ಕೊಟ್ಟಿದ್ವಿ. ಕೊಟ್ಟಾಗ ಇಲ್ಲಿ ಧನಾಗ್ರ ಋಣಾಗ್ರದಿಂದ ಧನಾಗ್ರದ ಕಡೆ ಏನಾಗುತ್ತೆ, ಎಲೆಕ್ಟ್ರಾನ್ಗಳ ಚಲನೆ ಆಗ್ತವೆ. ಈಗ ಈಗ ಆಲ್ರೆಡಿ ಅದ್ರಾಗ ವಿದ್ಯುತ್ ಹರಿಯಕತೈತಿ. ಈಗ ಫಸ್ಟಿಗೆ ಮುಟ್ಟಿ ನೋಡಿದಾಗ ಏನಾಯ್ತು, ಯಾವ ರೀತಿಯ ಅನುಭವ ಇತ್ತು ನಿಮ್ಗೆ? ತಣ್ಣನೆ ಅನುಭವ ಇತ್ತು. ಈಗ ಒಂದ್ ಎರಡ್ ನಿಮಿಷ ವೇಟ್ ಮಾಡೋಣ್ರಿ. ವೇಟ್ ಮಾಡಿದ ನಂತರ ಯಾವ ರೀತಿ ಅನುಭವ ಬರ್ತದ ಅನ್ನೋದನ್ನ ಮುಟ್ಟಿ ನೋಡಕಂತೀರ. ಸುಡ್ತದ, ಮುಟ್ಟಿ ನೋಡ. ಬೀರ್ಲಿಂಗ ಮುಟ್ಟ ಮುಟ್ಟ, ಇಲ್ಲ ಇಲ್ಲ ಮುಟ್ಟ, ಹಂಗೆ ಏನಾಗಲ್ಲ, ಶಾಖ ಏನ್ ಬರಲ್ಲ, ಬಟ್ ಬಿಸಿ ಆಗೈತಿ,
ನಾ ಮುಟ್ಟುತ್ತೀನಿ ಸರಿ, ಇವ್ರ್ ಹೆಂಗ್ ಮಾಡ್ತಾರ ನೋಡು. ನಾ ಮುಟ್ಟ
ಸ್ವಲ್ಪ ಕಾವಾಗೈತೆ. ಅದಕ್ಕೆ ಏನಂತ ಕರಿತೀವಿ? ವಿದ್ಯುತ್ ಪ್ರವಾಹದ ಶಾಖೋತ್ಪನ್ನ ಪರಿಣಾಮ.